ನಾಳೆ ಸಂಭವಿಸಲಿರುವ ರಾಹುಪರಾಗ ಚಂದ್ರಗ್ರಹಣದ ಬಗ್ಗೆ ಒಂದು ಮಾಹಿತಿ ಏನಂದ್ರೆ, 8ನೇ ತಾರೀಕು ರವಿವಾರ ಚಂದ್ರನಿಗೆ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಗ್ರಹಣ ಸಂಭವಿಸುತ್ತೆ. ಈ ಗ್ರಹಣವು ಶತಭಿಷ ನಕ್ಷತ್ರ ಕುಂಭರಾಶಿಯವರಿಗೆ ಬಹಳ ಅನಿಷ್ಟಕಾರಿಯಾಗಿದೆ. ಕುಂಭರಾಶಿಯವರು ಗ್ರಹಣವನ್ನು ನೋಡಬಾರದು. ಮತ್ತೆ ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಆರ್ದ್ರ, ಸ್ವಾತಿ ಈ ನಕ್ಷತ್ರದವರು, ಹಾಗೆ ಕುಂಭ, ಮೀನ, ಕರ್ಕಾಟಕ, ವೃಶ್ಚಿಕ ರಾಶಿಯವರಿಗೆ ಬಹಳ ಅನಿಷ್ಟಕಾರಿಯಾಗಿದೆ. ಇದರ ಒಂದು ಆಚರಣೆ ಅಂತ ಹೇಳಿದ್ರೆ, 3 ಯಾಮಗಳ ನಂತರ ಆಹಾರವನ್ನು ಸೇವಿಸಬಾರದು. 3 ಯಾಮ ಅಂತ ಹೇಳಿಬಿಟ್ರೆ 12:57ರ ನಂತರ ಆಹಾರವನ್ನ ಸೇವಿಸಬಾರದು. ಹಾಗೂ ಬಾಲಾವೃದ್ಧ ಯೋಗಿಗಳಿಗೆ ಅವರನ್ನು ಹೊರತುಪಡಿಸಿ ಬೇರೆಯವರು ಅದನ್ನ ಆಚರಣೆ ಮಾಡಬೇಕು. ಆದರೂ ಕೂಡ ಬಾಲಾವೃದ್ಧ ರೋಗಿಗಳು ಸೂರ್ಯಾಸ್ತಕ್ಕಿಂತ ಮುಂಚೆ ಆಹಾರವನ್ನ ಸೇವಿಸಬಹುದು. ಏನೋ ಲಘು ಉಪಹಾರ ಮಾಡಬಹುದು, ಆಮೇಲೆ ಮಾಡಬಾರ್ದು. ಈ ಗ್ರಹಣ ರಾತ್ರಿ 9:57ಕ್ಕೆ ಸಂಭವಿಸಲಿದೆ. ಹಾಗೆ ಇದು ಖಗ್ರಾಸ ಚಂದ್ರಗ್ರಹಣ. ಖಗ್ರಾಸ ಅಂದ್ರೆ ಪೂರ್ಣ ಚಂದ್ರಮಂಡಲವನ್ನ ರಾಹು ಆವರಿಸ್ತಾನೆ ಅಂತ. ಮೋಕ್ಷ ಕಾಲ ರಾತ್ರಿ 1:26ಕ್ಕೆ ಮುಗೀತು. ಈ ಗ್ರಹಣ ಕಾಲದಲ್ಲಿ ಎಲ್ಲರೂ ಕೂಡ ಗ್ರಹಣ ಸಂಭವಿಸಿದಾಗ 9:57ಕ್ಕೆ ಸಂಭವಿಸುತ್ತೆ. ಸಂಭವಿಸಿದಾಗ ಸ್ನಾನವನ್ನು ಮಾಡಿ ಜಪ ಮಾಡೋರು ಮಾಡ್ಬೋದು, ದೇವರ ನಾಮಗಳನ್ನ ಆ ಸಮಯದಲ್ಲಿ ಹೇಳಬೇಕು. ಯಾರೂ ಕೂಡ ಆಹಾರವನ್ನು ಸೇವಿಸಬಾರದು, ನಿದ್ರೆಯನ್ನ ಮಾಡಬಾರದು. ಗ್ರಹಣ ಮೋಕ್ಷ ಆದ ನಂತರ 1:26ಕ್ಕೆ ಮೋಕ್ಷ ಆಗುತ್ತೆ. ಮೋಕ್ಷ ಆದ ನಂತರ ಸ್ನಾನ ಮಾಡಿ ಆಹಾರವನ್ನು ಸೇವಿಸಬಹುದು. ಈಶ್ವರ ಸ್ವಾಮಿ ದೇವಾಲಯದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಪೂಜೆ ಮುಕ್ತಾಯ ಆಗುತ್ತೆ. ಆಮೇಲೆ ಸಾಯಂಕಾಲ ಯಥಾ ಪ್ರಕಾರವಾಗಿ 3:30ರಿಂದ ಮತ್ತೆ ಪ್ರಾರಂಭ ಆಗುತ್ತೆ. ಸಾಯಂಕಾಲದ ಪೂಜೆ ಮಾಮೂಲಿಯಂತೆ ನಡೆಯುತ್ತೆ. ಆಮೇಲೆ ಗ್ರಹಣ ಸಂಭವಿಸಿದ ನಂತರ ಶ್ರೀ ಸ್ವಾಮಿಗೆ ಅಭಿಷೇಕ ನಡೀತಲೇ ಇರುತ್ತೆ. ಗ್ರಹಣ ಮೋಕ್ಷ ಆದ ನಂತರ ಮತ್ತೆ ಅಭಿಷೇಕ, ಮಹಾಮಂಗಳಾರತಿ ನಡೆಯುತ್ತೆ. ಈ ರೀತಿಯಾಗಿ ನಮ್ಮ ದೇವಸ್ಥಾನದಲ್ಲಿ ಈ ಪೂಜಾ ಕೈಂಕರ್ಯಗಳು ನಡೆಯುತ್ತೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.